ಸುಗುಣಕ್ಕ, ನೀನೇನೂ ಹೆದ್ರುಕೋಬೇಡ, ಧೈರ್ಯವಾಗಿ ನಮ್ಮ ಮನೆ ಒಳಗಡೆ ಬಾ.
ನನ್ನ ತಮ್ಮ ಇರಬೇಕಾದ್ರೆ ನನಗೆ ಯಾಕೋ ಭಯ? ನನಗೆ ಏನು ಭಯ ಇಲ್ಲ. ಪ್ರವಿ, ಇದೇನೋ ಸುಗುಣ ಇಲ್ಲಿ ಕರ್ಕೊಂಬಂದಿದ್ಯಾ?
ಅಲ್ಲ ಕಣಮ್ಮ, ಸುಗುಣಕ್ಕ ಈ ಮನೆ ಹೆಣ್ಮಗಳು, ಈ ಮನೆಗೆ ಬರಬಾರ್ದಾ?
ಬರಬಾರ್ದು, ಬರಬಾರ್ದು. ಇಂಥ ಹೆಣ್ಮಗಳು ಇಂಥ ತವ್ರ ಮನೆಗೆ ಬರಬಾರ್ದು ಇಂಥವಳು.
ಅದ್ಯಾಕೆ ಬರಬೇಡ ಅಂತ ಹೇಳ್ತಾ ಇದೆಯಾ? ಅದ್ಯಾಕೆ ಬರಬೇಡ ಅಂತ ಹೇಳ್ತಾ ಇದೆಯಾ? ಬರಬೇಕು. ಹ್ಞೂ, ಈ ಮನೆ ಮಗನಾಗಿ ನಾನು ಹೇಳ್ತಾ ಇದ್ದೀನಿ. ಹ್ಞೂ, ನಮ್ಮ ಅಕ್ಕನ್ನ ಈ ಮನೆಗೆ ಕರ್ಕೊಂಬಂದಿದ್ದೀನಿ. ತವ್ರ ಮನೆಗೆ ಬತ್ತಾ ಹೋಗ್ತಾ ಇರ್ತಾಳೆ, ಯಾಕೆ ಬರಬಾರ್ದು ಅಂತ ಹೇಳ್ತೀಯ? ಮತ್ತು ನೀನು ಹೋಗ್ಬೇಡ ಹಂಗಾದ್ರೆ ತವ್ರ ಮನೆಗೆ. ನೀನು ಹೋಗ್ಬೇಡ ಅಂತಂದ್ರೆ ಸರಿ ಹೋಗುತ್ತಾ? ನಿನಗೆ ತವ್ರ ಮನೆ ಹೆಂಗೆ ಮುಖ್ಯನೋ ಹಂಗೆ ನಮ್ಮ ಸುಗುಣಕ್ಕನಿಗೂ ತವ್ರ ಮನೆ ಹಂಗೆ ಮುಖ್ಯ ತಾನೇ?
ಸುಮ್ಕಿರು, ಅದ್ಯಾಕೆ ರೇಗಾಡ್ತಾ ಇದೆಯಾ? ಸುಮ್ಕಿರು. ಹ್ಞೂ, ಬರ್ಲಿ ಅವಳು, ಸುಮ್ಮನಿರು. ಇವಾಗ ಯಾಕೆ ಅವಳ ಮೇಲೆ ರೇಗಾಡ್ತಾ ಇದೆಯಾ ಋತು? ಸುಮ್ಮನಿರಮ್ಮ. ಇಲ್ಲ ಅತ್ತೆ, ಹ್ಞೂ, ಇವಳೇನಾದ್ರೂ ಈ ಮನೆಗೆ ಬಂದಿದ್ದಾಳೆ ಅಂತಂದ್ರೆ, ಈ ಮನೆಗೆ ಕಾಲಿಟ್ಟಿದ್ದಾಳೆ ಅಂದ್ರೆ ನಾನಿರೋದಿಲ್ಲ. ಇವಳು ಬರಬೇಕು, ಇವಳು ಬರ್ಬೇಕಂದ್ರೆ ನಾನಿರೋದಿಲ್ಲ ಅಷ್ಟೇನೆ. ಹ್ಞೂ, ಇವಳನ್ನೇ ಕರ್ಕೊಂಬಂದು ಇಟ್ಕೊಂಬ್ಲೇಳು ಅವ್ರ ಅಕ್ಕನೇನೆ ಬೇಕಿದ್ರೆ. ಹ್ಞೂ, ಅಷ್ಟೇನೆ. ನೀನು ನಿಮ್ಮ ಅಕ್ಕ ಬೇಕಾ, ನಾನು ಬೇಕಾ?
ಅಲ್ಲ ಋತು, ನೀನು ಹೋಗ್ಬೇಡ ನೀನು ತವ್ರ ಮನೆಗೆ ಅಂತಂದ್ರೆ ನೀನು ಕೇಳ್ತೀಯಾ ಇವಾಗ? ನೀನು ಕೇಳ್ತೀಯಾ ಹೇಳು, ಕೇಳ್ತೀಯಾ ನೀನು? ಇಲ್ಲ ತಾನೇ? ಹ್ಞೂ, ಕೇಳೋದಿಲ್ಲ. ನನ್ನ ತವ್ರ ಮನೆಗೆ ನಾನು ಹೋಗಬೇಕು, ನಮ್ಮ ಅಪ್ಪವ್ರ ಮುಖ್ಯ, ನಮ್ಮ ಚಿಕ್ಕಪ್ಪವ್ರ ಮುಖ್ಯ, ನಮ್ಮ ತವ್ರ ಮನೆಯವ್ರ ಮುಖ್ಯ ಅಂತ ನೀನು ಹೆಂಗೆ ಹೇಳ್ದೋ, ನಮ್ಮ ಸುಗುಣಕ್ಕನಿಗೂ ಹಾಗೆ ತವ್ರ ಮನೆ ಬೇಕು ತಾನೇ? ಹಾಂ, ತವ್ರ ಮನೆ ಇಲ್ಲ ಅಂತಂದರೆ ಎಂಥ ಹೆಣ್ಮಕ್ಳಿಗೂ ಎಷ್ಟು ನೋವಾಗುತ್ತೆ ಅಂತ ನನಗೆ ಗೊತ್ತೈತೆ. ಹ್ಞೂ, ನಿನಗೆ ಎಷ್ಟು ನೋವಾಗುತ್ತೆ ಅಂತ ನಿನಗೆ ಗೊತ್ತು. ನಿನ್ನೊಂದು ಒಂದು ಒಂದು ಹಬ್ಬಕ್ಕೆ ಏನಾದ್ರೂ ಕಳಿಸ್ಲಿಲ್ಲ ಅಂತಂದಿದ್ರೆ ನೀನು ಎಷ್ಟು ಬೇಜಾರು ಮಾಡ್ಕೊತಿದ್ದೆ. ಹಾಂ, ನಿಮ್ಮ ಅಪ್ಪವ್ರು ಏನಾದರೂ ಫೋನ್ ಮಾಡ್ದಂಗೆ ಮಾತಾಡಬೇಡ ಅಂತ ಹೇಳಿ ನಾನು ಹೇಳಿದ್ರೆ ನೀನು ಎಷ್ಟು ಬೇಜಾರು ಮಾಡ್ಕೊತಿದ್ದೆ. ಹಾಂ, ನಮ್ಮ ಸುಗುಣಕ್ಕನ ಹತ್ರ ನಾನು ಮಾತಾಡಿಲ್ಲ, ತವ್ರ ಮನೆಗೆ ಕತ್ ಕಳಿಸಿಲ್ಲ, ಏನಿಲ್ಲ. ಹಾಂ, ಅವ್ರಿಗೆ ಎಷ್ಟು ಬೇಜಾರಾಗನ ಅರ್ಥ ಮಾಡ್ಕೊ ಋತು.
ಅಲ್ಲ, ಅವಳಿಗಾದ್ರೂ ತವ್ರ ಮನೆ, ನನಗಾದ್ರೆ ತವ್ರ ಮನೆ ಬೇಡವಂತೆ. ನೀನು ಹಿಂಗೆ ಮಾಡಬಾರ್ದು ಕಣೆ, ನೀನೊಂದು ಹೆಣ್ಣಾಗಿ ಈ ರೀತಿ ಮಾಡೋದು ಸರಿ ಇಲ್ಲ.
ಸುಮ್ಕಿರು ಸುಗುಣಕ್ಕ, ನಾನೆಲ್ಲ ಮಾತಾಡ್ತೀನಿ, ನೀನು ಮಾತಾಡಬೇಡ.
ತೋ ಸುಮ್ಮನಿರೆ ಸುಗುಣ, ನೀನು ಮಾತಾಡಬೇಡ. ಋತು ಸುಮ್ಮನಿರು, ನೀನು ಮಾತಾಡಬೇಡ. ಪ್ರವಿ, ಇವಾಗ ಕರ್ಕೊಂಬಂದಿದ್ದೆ ತಾನೇ, ನಿಮ್ಮ ಕೈ ಸೈನ್ ಹಾಕ್ತೀನಿ ಅಂದವಳು ತಾನೇ, ಹಾಕಿಸ್ಕೊಂಡು ಅದೇನು ಕೆಲಸ ಆಗ್ಬೇಕು ಅದನ್ನು ಮಾಡ್ಕೆ ಸುಮ್ಮನೆ.
ಇನ್ನೊಂದು ವಾರ 15 ದಿವಸ ಲೇಟು, ಅಲ್ಲೇವರೆಗೂ ನಮ್ಮ ಸುಗುಣಕ್ಕ ಇಲ್ಲೇ ಇರ್ತಾಳೆ. ಹ್ಞೂ, ಅದಕ್ಕೆ ಸ್ವಲ್ಪ ದಿನ ಇರುವಂತೆ ಬಾರೆ ಅಕ್ಕ, ತವ್ರ ಮನೆಗೆ ಇರುವಂತೆ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀನಿ. ಹ್ಞೂ, ಒಂದೆರಡು ದಿವಸ ಇಲ್ಲೇ ಇರ್ತಾರೆ. ನಮ್ಮ ಸುಗುಣಕ್ಕನಿಗೆ ನೀನೊಂದು ಸ್ವಲ್ಪ ಅಡುಗೆ ಗಿಡಿಗೆ ಎಲ್ಲ ಮಾಡಿ ಇಡು. ಹ್ಞೂ, ಸ್ವಲ್ಪ ನೋಡ್ಕೊ, ಈ ಮನೆ ಹೆಣ್ಣುಮಗಳು ನೋಡ್ಕೊ ಋತು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ.
ಇಲ್ಲ, ನನ್ನ ಮಾತಿಗೆ ಬೆಲೆ ಇಲ್ಲ ಅಂದಮೇಲೆ ನಾನು ಯಾಕೆ ನೋಡ್ಕೋಬೇಕು? ನಾನು ನೋಡ್ಕೊಳ್ಳೋದಿಲ್ಲ. ನೀವು ಇಲ್ಲಿ ಕರ್ಕೊಂಬಂದಿದ್ರೆ ನಮ್ಮ ಅಕ್ಕನೇ ಮುಖ್ಯ ಅಂತ ಹೇಳಿ ನಿಮ್ಮ ಅಕ್ಕನ ನೀವು ಕರ್ಕೊಂಬಂದಿದ್ರೆ ಅಂದಮೇಲೆ ನಿಮ್ಮ ಅಕ್ಕನೇ ಇಟ್ಕೊಳ್ಳಿ. ನಾನು ಇರೋದಿಲ್ಲ, ನಾನು ಹೊರಟೋಗ್ತೀನಿ ನನ್ನ ತವ್ರ ಮನೆಗೆ. ಬೇಡ ಮರುತು, ಬೇಡ, ಹಂಗೆ ಮಾತಾಡಬಾರ್ದು, ಮಾತಾಡಬಾರ್ದು ಕಣಮ್ಮ, ಹಂಗೆ ಮಾತಾಡಬಾರ್ದು. ಇಲ್ಲ ಅಂತೆ, ನಿಮ್ಮ ಮಗನಿಗೆ ಇವಾಗ ಅವ್ರ ಅಕ್ಕನೇ ಮುಖ್ಯ ನೋಡಿ, ಇವಾಗ ಆಸ್ತಿ ಸಿಗುತ್ತೆ, ಅಪ್ಪನ ಆಸ್ತಿ ಅಂತ ಅಂದಿದ್ದಕ್ಕೆ ಅವ್ರು ಎಷ್ಟು ಬೇಗ ಬದಲಾಗ್ತಾ ಇದ್ದಾರೆ. ಹಾಂ, ಇಷ್ಟು ದಿವಸ ನಾನು ಹೇಳ್ದಂಗೆ ಕೇಳ್ತಾ ಇದ್ದವ್ರು ಇವಾಗ ನಾನು ಹೇಳ್ದಂಗೆ ಕೇಳಲ್ಲ ಅಂದಮೇಲೆ, ನನ್ನ ಮಾತಿಗೆ ಬೆಲೆ ಇಲ್ಲ ಅಂದಮೇಲೆ ನಾನು ಏನಕ್ಕಿರಬೇಕು?
ನನ್ನ ಮಾತಿಗೆ ಬೆಲೆ ಕೊಟ್ರಾ? ಹಾಂ, ಒಂದು ಸತಿ ಆದರೂ ನಮ್ಮ ಅಕ್ಕನಾದರೂ ಬಂದು ಕರಿ ಅಂತ ನಾನು ಹೇಳ್ದೆ ತಾನೆ. ನಮ್ಮ ಅಕ್ಕನ ಬಂದು ಕರಿಯೇ, ಒಂದು ಸತಿ ಕೇಳು, ಸೈನ್ ಹಾಕು ಅಂತ ಕೇಳು ಅಂತಂದರೆ ನೀನು ನಾನು ಕೇಳಲ್ಲ ಅಂತಂದೆ.
ಹಾಂ, ನಾನು ಕೇಳಲ್ಲ, ನಾನು ಈಗಲೂ ಕೇಳಲ್ಲ. ಹ್ಞೂ, ನಾನು ಈಗಲೂ ಕೇಳಲ್ಲ. ನೀನು ಏನು ಮಾಡ್ತೀಯಾ? ಹಾಂ, ನಾನು ಈಗಲೂ ಕೇಳಲ್ಲ, ಹೇಳ್ತಾ ಇದ್ದೀನಲ್ಲ, ನಾನು ಈಗಲೂ ಕೇಳೋದಿಲ್ಲ. ಹ್ಞೂ, ಅವಳನ್ನು ನಾನು ಕೇಳೋ ಅಂಥದ್ದೇನಿಲ್ಲ, ಅವಳನ್ನು ಮಾತ್ರ ನಾನು ಕೇಳೋದಿಲ್ಲ. ಅವಳ ಹತ್ರ ನಾನು ಕಾಲೇ ಬೀಳೋ ಅಂಥದ್ದೇನಿಲ್ಲ. ಹಾಂ, ಅವಳನ್ನು ಮಾತ್ರ ನಾನು ಮಾತಾಡ್ಸೋದು ಇಲ್ಲ. ನಾನು ಇರೋವರೆಗೂ ಅವಳೇನಾದರೂ ಈ ತವ್ರ ಮನೆಗೆ ಇವಳು ಇಲ್ಲಿ ಬಂದಿದ್ದಾಳೆ ಅಂತಂದ್ರೆ ನಾನೇ ಇರೋದಿಲ್ಲ ಅಷ್ಟೇನೆ. ಹ್ಞೂ, ನಾನೇ ಇರೋದಿಲ್ಲ.
ಅಲ್ಲ ಋತು, ಹಾಂ, ನಿನಗಾದರೆ ತವ್ರ ಮನೆ ಬೇಕು, ಇವ್ರಿಗಾದ್ರೆ ತವ್ರ ಮನೆ ಬೇಡವಾ? ಅಲ್ಲ, ನೀನು ಒಂದು ಹೆಣ್ಣಾಗ ಅರ್ಥ ಮಾಡ್ಕೊ, ನಿನ್ನ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ. ನೀನು ಹೋಗಬೇಡ ಅಂತ ಅಂದರೆ ನೀನು ಕೇಳ್ತೀಯಾ? ಮತ್ತು ಹಂಗಾದ್ರೆ ನೀನು ಹೋಗ್ಬೇಡ, ಸರಿನಾ? ನಮ್ಮ ಸುಗುಣಕ್ಕನ ಕರ್ಕೊಂಬರಲ್ಲ, ನೀನು ಹೋಗ್ಬೇಡ ನಿನ್ನ ತವ್ರ ಮನೆಗೆ.
ಅದೇ ಯಾಕೆ ನಾನೇನು ತಪ್ಪು ಮಾಡಿಲ್ಲ? ನನ್ನ ತವ್ರ ಮನೆ ನಾನು ಚೀತು ಅಂತ ಉಗುಳ್ಸ್ಕೊ ಬಂದಿಲ್ಲ. ಹಾಂ, ನಾನು ಹೋಗದೆ ಇರೋಷ್ಟು ಮುಖ ಇಟ್ಕೊಂಡ್ ಬಂದಿಲ್ಲ. ಇವಳಿನ್ನು ಯಾವ ಮುಖ ಇಟ್ಕೊಂಡು ತವ್ರ ಮನೆಗೆ ಬಂದಿದ್ದಾಳೋ ತವ್ರ ಮನೆ ಅಂತ ಹೇಳಿ. ಋತು, ನಮ್ಮ ತಮ್ಮ ಕರ್ಕೊಂಡು ಬಂದಿದ್ದಾನೆ, ನಾನು ಬಂದಿದ್ದೀನಿ, ಹಂಗೆಲ್ಲ ಮಾತಾಡಬೇಡ ನೀನು. ಹಾಂ, ಅಲ್ಲ ನೀನೊಂದು ಹೆಣ್ಣಾಗ ಅರ್ಥ ಮಾಡ್ಕೊ, ನನಗೆ ಎಷ್ಟು ಬೇಜಾರಾಗುತ್ತೆ. ತವ್ರ ಮನೆ ಅನ್ನೋದು ಆಸೆ ಇದ್ದೇ ಇರುತ್ತೆ ತಾನೇ ನನಗೆ. ಹ್ಞೂ, ಹಂಗ ಸಿಟ್ಟಲ್ಲಿ ಏನಾದರೂ ಮಾತಾಡಿರ್ಬೋದು, ತವ್ರ ಮನೆ ಅನ್ನೋದು ನನಗೂ ಆಸೆ ಇರುತ್ತೆ ಕಣೆ ಋತು. ಆಸೆ ಇಲ್ಲ ಏನಿಲ್ಲ. ಹ್ಞೂ, ಸುಮ್ಮನೆ ಏನಕ್ಕೆ ಮಾತಾಡ್ತಾ ಇದೆಯಾ? ಸುಮ್ಮನೆ ಹೋಗ್ತಾ ಇರು ಇಲ್ಲಿಂದನ. ಹ್ಞೂ, ನೀನು ಮಾತಾಡಬೇಡ ನೀನು. ನಿನ್ನ ಮನಸ್ಸಲ್ಲಿ ಎಷ್ಟು ಕೆಡ್ಕೈತೆ ಅನ್ನೋದು ನನಗೆ ಗೊತ್ತೈತೆ. ಹ್ಞೂ, ಇಲ್ಲೋಡು, ನಿಮ್ಮ ಅಕ್ಕ ಬೇಕು ಅಂತ ನಿಮ್ಮ ಅಕ್ಕನ ನೀನು ನಿಮ್ಮ ಮನೆಗೆ ಕರ್ಕೊಂಬಂದಿದ್ಯಾ ತಾನೇ? ಹೋಗು ಹೋಗಿ ಇವಾಗ.
ಹ್ಞೂ, ಮಾಡಿಸ್ಕೊಂತೀನಿ. ನಮ್ಮ ಅಕ್ಕನ ಕರ್ಕೊಂಬಂದಿದ್ದೀನಿ, ನಮ್ಮ ಅಕ್ಕರು ಸಪೋರ್ಟ್ ಮಾಡ್ತಾ ಇದ್ದಾರೆ ನನಗೆ, ನಾನು ಮಾಡಿಸ್ಕೊಂತೀನಿ. ಹ್ಞೂ, ನನಗೇನು ನಿನ್ನ ಆಸ್ತಿ, ನಿಮ್ಮ ಚಿಕ್ಕಪ್ಪನ ಆಸ್ತಿ ಏನು ಬೇಕಾಗಿಲ್ಲ. ಅದು ಯಾರ್ದೋ ಸಿಕ್ಕಿರೋ ಆಸ್ತಿ ನನಗೇನು ಬೇಕಾಗಿಲ್ಲ ಕಣೆ.
ಆಯ್ತು, ಮಾಡಿಸ್ಕೊ, ಮಾಡಿಸ್ಕೊಂಡು ಮಾಡು, ಗೊತ್ತಾಗುತ್ತೆ ನೋಡೋಣ. ಇವಳನ್ನ ಕರ್ಕೊಂಬಂದಿದ್ಯಲ್ಲ, ಇವಳಿಂದ ನೀನು ಇನ್ನೂ ಎಷ್ಟು ನೋವು ಅನುಭವಿಸ್ಬೇಕಾಗುತ್ತೆ ಅಂತ ಗೊತ್ತಾಗುತ್ತೆ ಅಯ್ಯನ್ನು, ಅವಾಗ ಗೊತ್ತಾಗುತ್ತೆ. ನಾನು ಇನ್ನೊಂದು ಕ್ಷಣ ಈ ಮನೇಲಿ ಇರೋದಿಲ್ಲ. ಋತು, ಆಗ ಮಾತಾಡಬಾರ್ದು ಕಣಮ್ಮ, ಆಗ ಮಾತಾಡಬಾರ್ದು. ಯಾಕಾಗ ಮಾತಾಡ್ತಾ ಇದ್ಯಾ? ಇಲ್ಲ ಅತ್ತೆ, ನಾನು ಇರೋದಿಲ್ಲ. ಇವಳು ಈ ಮನೆಗೆ ಬಂದಿದ್ದಾಳೆ ಅಂತಂದ್ರೆ ನಾನು ಇರೋದಿಲ್ಲ ಈ ಮನೆಯಲ್ಲಿ. ಹ್ಞೂ ಅಷ್ಟೇ, ಇಲ್ಲಾಂದ್ರೆ ಇವಳು ಇರಬೇಕು, ಇಲ್ಲಾಂದ್ರೆ ನಾನು ಇರಬೇಕು. ಇವಳು ಇರೋ ಜಾಗದಲ್ಲಿ ನಾನು ಇರೋದಿಲ್ಲ.
ಅಕ್ಕ ಹೋದ್ರು ಹೋಗ್ತಾಳೆ, ನೀನು ಬೇಜಾರಾಗಬೇಡ. ಹ್ಞೂ, ನೀನು ಸುಮ್ಮನೆ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಅವಳು ಮಾತಾಡಿದ್ರು ಮಾತಾಡ್ತಾಳೆ.
ನೋಡು, ನಾನೊಂದು ಹೆಣ್ಣಾಗಿ ತವ್ರ ಮನೆಗೆ ಹೋಗಬೇಡ, ತವ್ರ ಮನೆಗೆ ಬರಬೇಡ ಅಂತ ಹೇಳಿದ್ರೆ ಅವ್ರಿಗೆ ಎಷ್ಟು ಬೇಜಾರಾಗುತ್ತೆ ಅನ್ನೋದೊಂದು ಸ್ವಲ್ಪನಾದ್ರೂ ಲೆಕ್ಕ ಹಾಕಲ್ವಲ್ಲ ಇವಳು. ಹ್ಞೂ, ಹೆಂಗಿದ್ದಳು? ಹೋಗಪ್ಪ ಅತ್ತ, ನಮ್ಗಂತೂ ಯಾರ ಕಡೆಗೆ ಮಾತಾಡೋಣ ಏನೋ ಮಂಗಾಗುತ್ತೆ. ಅತ್ಲ ಮಾತಾಡಿರಿ ಇವ್ರಿನ ಇಷ್ಟ, ಇತ್ಲ ಮಾತಾಡಿರಿ ಇವ್ರಿನ ಇಷ್ಟ. ನಾನು ಇನ್ನೊಂದು ಕ್ಷಣ ಈ ಮನೇಲಿ ಇರೋದಿಲ್ಲ ಇವಳು ಇರೋದಾದ್ರೆ.
ಬೇಡ ಋತು, ಬೇಡ, ಹೋಗಬೇಡ. ಎಲ್ಲೋಡು ಹೇಳ್ದಂಗೆ ಕೇಳ್ಕೊಂಡು ಏನೋ ಈ ಮನೆ ಹೆಣ್ಮಗ್ಳು ಬಂದಿದ್ದಾರೆ, ಸುಮ್ಮನೆ ಇರಮ್ಮ. ಅವ್ರೇನೇನು ಹೊತ್ಕೊಂಡು ಹೋಗಕ್ಕೆ ಬಂದಿಲ್ಲ, ಕೆಲಸ ಆಗೋವರ್ಗು. ಹ್ಞೂ, ಸ್ವಲ್ಪ ದಿನ ಸುಮ್ಮನಿರು, ನೀನು ಬೇಜಾರಾಗಬೇಡ.
ಇಲ್ಲ, ನಾನು ಇರೋದಿಲ್ಲ, ನಾನೊಂದು ಕ್ಷಣ ಈ ಮನೇಲಿ ಇರೋದಿಲ್ಲ.
ಋತು, ಅರ್ಥ ಮಾಡ್ಕೋ, ಅರ್ಥ ಮಾಡ್ಕೋ ಋತು.
ಅಲ್ಲ, ಮುಂಚೆ ಎಲ್ಲ ನಿನಗೆ ಗೊತ್ತಿರ್ಲಿಲ್ವಾ? ಆ ನಮ್ಮ ಚಿಕ್ಕಪ್ಪ ಕೊಟ್ಟಿರೋದು ವಿಜಯ ಆಸ್ತಿ ಅನ್ನೋದು ನಿನಗೆ ಗೊತ್ತಿರ್ಲಿಲ್ವಾ?
ಗೊತ್ತಿತ್ತು, ನನಗೆ ಇಷ್ಟ ಇರಲಿಲ್ಲ, ಏನು ಮಾಡಲಿ, ಅವ್ರು ಇಷ್ಟಪಟ್ಟಿದ್ದಾರೆ ಅಂತ ಸುಮ್ಮನೆ ಅದೇ ಇಷ್ಟಪಟ್ಟು ಕೊಟ್ಟಿದ್ದಾರೆ ಅಂತ ಹೇಳಿ.
ಅವಾಗಲೇ ಹೇಳ್ಬೇಕಾಗಿತ್ತು ಬೇಡ ಅನ್ನೋನು. ಈಗಲ್ಲ, ಈಗ ಹೇಳ್ಬಿಟ್ಟು ಈಗ ಅಪ್ಪನ ಆಸ್ತಿ ಬಂದೈತೆ ಅಂತ ನೀವು ಇವಾಗೆಲ್ಲ ಒಂದಾಗೋದಲ್ಲ, ಇದು ಸರಿ ಇಲ್ಲ ಇದು. ನಾನು ಇನ್ನೊಂದು ಕ್ಷಣನೂ ಇರೋದಿಲ್ಲ. ಇವಳನ್ನ ಯಾವಾಗ ಈ ಮನೆಯಿಂದ ಕಳಿಸ್ತೀಯ, ಇವಳಿಂದ ಯಾವಾಗ ಮಾತು ಬಿಡ್ತೀಯ, ಅವಾಗ ಈ ಮನೆಗೆ ಬರ್ತೀನಿ ನಾನು. ಹ್ಞೂ, ಅಲ್ಲೇವರೆಗೂ ನಾನು ಬರೋದಿಲ್ಲ. ಹ್ಞೂ, ಇವಳು ಬೇಕು ಅಂತ ನೀನು ಕರ್ಕೊಂಬಂದಿದ್ಯಾ ತಾನೇ? ಇವಾಗ ಈ ನಿಮ್ಮ ಅಕ್ಕನೇ ಮುಖ್ಯ ಅಂತ ಹೇಳಿ ನಿಮ್ಮ ಅಕ್ಕನ ಕರ್ಕೊಂಬಂದಿದ್ಯಾ ಅಂದಮೇಲೆ ಹೆಂಡ್ತಿ ಬೇಡ ಅಂತ ಹೇಳ್ತಾ ಇದೀಯ ನೀನು. ಹ್ಞೂ, ಅಲ್ಲ ಇವಾಗ ಅಪ್ಪನ ಆಸ್ತಿ ಬಂದಿರೋದಕ್ಕೆ ಹೆಣ್ಮಗಳು ಬೇಕು ಅಂತ ಬಿಡು ಹೋಗ್ಲಿ ಅದೇ ಸಾಕು ಅಂತ ಹೇಳಿ ಎಷ್ಟು ಹೇಳಿದ್ರು ಕೇಳ್ತಾ ಇಲ್ಲ ಅಂದಮೇಲೆ ನಾನು ಇನ್ಯಾಕಿರೋಣ ಈ ಮನೇಲಿ? ಹ್ಞೂ, ನಾನು ಹೋಗ್ತೀನಿ.
ಅಯ್ಯೋ ದೇವ್ರೆ, ಓದ್ಲು ಕಣ್ ಪಾಪ ಅವಳು.
ಹೋಗ್ಲೇಳು ಸುಮ್ಮನಿರಮ್ಮ, ಸ್ವಲ್ಪ ದಿನ ಇರ್ಲೇಳು, ಗೊತ್ತಾಗುತ್ತೆ ಎಷ್ಟು ದಿನ ಇರ್ತಾಳೆ ನೋಡೋಣ. ಹ್ಞೂ, ನಮ್ಮ ಅಕ್ಕ ಎಷ್ಟು ಕಷ್ಟ ಅನುಭವಿಸಿದ್ದಾರೆ ಎಲ್ಲರೂ. ಇವರಂಥ ಕಷ್ಟ ಆದರೆ ಅವಳೊಂದು ದಿವಸನೂ ಅನುಭವಿಸಲ್ಲ. ಅಲ್ಲ, ಇವಳು ಹೇಳ್ದಂಗೆ ನಾನು ಕೇಳಬೇಕಂತೆ, ನನ್ನ ಮಾತಿಗೆ ಬೆಲೆ ಇಲ್ಲ, ನೀನು ನನ್ನ ಹೇಳ್ದಂಗೆ ಕೇಳಲ್ಲ ಅಂತ ಹೇಳ್ತಾವಳೆ.
ಅಪ್ಪಯ್ಯನ ಹಂಗೆ ಹೇಳೋದು, ನೀನು ಹೇಳ್ದಂಗೆ ಕೇಳಬೇಕು ಋತು ಅವನು, ನೀನು ಹೇಳ್ದಂಗೆ ಕೇಳಬೇಕು ಅಂತ ಹೇಳ್ಕೊಡ್ತಾರ ಅವ್ರ ಅಪ್ಪ ಯಾರಮ್ಮ ಎಲ್ಲನ. ಹಾಂ, ಅದ್ಯಾಕೆ ನೀನು ಅವಳು ಹೇಳ್ದಂಗೆ ಕೇಳಬೇಕು? ನೀನು ಗಂಡಸಾಗಿ ಅವಳು ಹೇಳ್ದಂಗೆ ಯಾಕೆ ಕೇಳಬೇಕು ನೀನು? ಹ್ಞೂ, ನೀನು ಹೆಂಗಿರ್ಬೇಕು ಹಂಗಿರ್ಬೇಕು. ಲೂಸ್ ಕೊಟ್ಟಿದ್ಕೆ ನೋಡು ಪ್ರವೀಣ್, ನಿನ್ಗೆ ಇವತ್ತು ಇವಳು ಯಾವ ರೀತಿ ಮಾಡ್ತಾ ಇದ್ದಾಳೆ ಅಂತ ಹೇಳಿ, ಅದಕ್ಕೆ ಮತ್ತೆ ನೀನು ಹೆಂಗಿರ್ಬೇಕು ಹಂಗಿರ್ಬೇಕಾಗಿತ್ತು ಅಂತ ಹೇಳ್ತಾ ಇರೋದು ನಾನು.
ನಾನು ಇಷ್ಟಪಟ್ಟು ಮದುವೆ ಆಗಿದ್ದೀನಿ, ಯಾಕೆ ಸುಮ್ಮನೆ ಇವಾಗ ಏನೋ ಎಲ್ಲರೂ ಇಷ್ಟಪಟ್ಟಿದ್ರು, ಎಲ್ಲರೂ ಚೆನ್ನಾಗಿರ್ಬೇಕಾದ್ರೆ ಯಾಕೆ ಸುಮ್ಮನೆ ಅಂತ ಹೇಳಿ ಅವ್ರು ಹೇಳ್ದಂಗೆ ಇಷ್ಟು ದಿವಸ ಕೇಳಿದ್ದೀನಿ. ಒಂದು ಮಾತು ನಾನು ಹೇಳಿರೋದು ನಡೆಯಲ್ಲ ಅಂದಮೇಲೆ ಇಷ್ಟು ದಿವಸ ಅವ್ರು ಹೇಳ್ದಂಗೆ ಕೇಳಿದ್ದೀನಿ ನಾನು.
ನೋಡು, ಅದಕ್ಕೆ ಮತ್ತೆ ಎಷ್ಟು ಮಾತು ಕೇಳಬೇಕು ಅಷ್ಟು ಮಾತು ಕೇಳಬೇಕು. ಎಷ್ಟಾದ್ರೂ ಲೂಸ್ ಕೊಟ್ಟರೆ ಹಿಂಗೆ ಆಗೋದು. ಪ್ರತಿಯೊಂದಕ್ಕೂ ನಾನು ಹೇಳಿದ್ದೆ ನಡಿಬೇಕು ಅಂತಾಳೆ ಅವಳು ಇವಾಗ. ಹ್ಞೂ, ಇವತ್ತು ಗೊತ್ತಾಯ್ತಾ ನಿನಗೆ?
ಹ್ಞೂ, ಇವತ್ತು ಗೊತ್ತಾಯಿತು. ಇಲ್ಲ ನಮ್ಮ ಅಕ್ಕರು ಬೇಕು, ನಮ್ಮ ಅಕ್ಕರು ಬೇಕು, ನೀನು ಬೇಕು ಅಂತಂದಿದ್ರೆ ಅವತ್ತೇನೇ ಅವಳು ಹೇಳಿದ ಮಾತು ಕೇಳೋಳು. ಅವತ್ತು ನಾನು ಅವಳ ಮಾತು ಕೇಳಿಕೊಂಡು ನಿಮ್ಮನ್ನೆಲ್ಲ ದೂರ ಮಾಡ್ಕೊಂಡಿದ್ದಕ್ಕೆ ಇವತ್ತು ಅವಳು ಹೇಳ್ದಂಗೆ ಕೇಳೋ ಪರಿಸ್ಥಿತಿ ಬಂತು ನೋಡಕ್ಕ.
ಅದಕ್ಕೆ ಮತ್ತೆ ಎಷ್ಟು ಕಿರ್ಬೇಕು ಅಷ್ಟಕ್ಕೆ ಇರಬೇಕು ಅಂತ ಹೇಳೋದು. ಎಷ್ಟಾನ ಲೂಸ್ ಬಿಡಬಾರ್ದು. ಹ್ಞೂ, ನೀ ಹೇಳ್ದಂಗೆ ಕೇಳ್ಕೊಂಡು ಇಕ್ಕೆ ಇಕ್ಕೆ ಇವಾಗ ಗಂಡನಾಗಿರೋದಕ್ಕೆ ನಿನ್ನ ಮಾತಿಗೇನೋ ಬೆಳಕು ಕೊಟ್ಲ ಅವಳು. ಬಿಡು, ಹೋಗ್ಲೇಳು, ಎಷ್ಟು ದಿನ ಇರ್ತಾಳೆ, ಇರಲಿ ಒಂದು ಸ್ವಲ್ಪ ದಿನ, ತವ್ರ ಮನೆಗೆ ಗೊತ್ತಾಗುತ್ತೆ.
ಹ್ಞೂ, ಮತ್ತೆ ಇರಲಿ ಸುಮ್ಮನಿರು. ಅದಕ್ಕೆ ನಾನು ಸುಮ್ಮನೆ ಅದೇ ಹೋಗ್ಲೇಳು, ಸ್ವಲ್ಪ ದಿನ ಇರಲೇಳು, ಏನು ಕಡಿಮೆ ಆಗಿಲ್ಲ, ಅಪ್ಪ ಚಿಕ್ಕಪ್ಪ ಎಲ್ಲರೂ ಇದ್ದಾರೆ ನೋಡ್ಕೊಂತಾರೆ ಅಂತ. ಸ್ವಲ್ಪ ದಿನ ಕೆಲಸ ಆಗೋವರೆಗೂ. ನಮ್ಮ ಸುಗುಣಕ್ಕ ಬಂದಿದ್ದಾಳೆ. ಹ್ಞೂ, ಇವಾಗ ನಮ್ಮ ಮನೇಲೇ ಇರ್ತಾಳೆ ಕೆಲಸ ಆಗೋವರೆಗೂ. ಋತು ನಾನು ಇರೋದಿಲ್ಲ, ಅವಳು ಬರೋದಾದರೆ, ಅವಳು ಈ ಮನೆಗೆ ಬರೋದಾದರೆ ನಾನು ಇರೋದಿಲ್ಲ ಅಂತ ಹೋದ್ಲು. ನಾನು ಸುಗುಣಕ್ಕನ ನಮ್ಮ ಮನೆಗೆ ಕರ್ಕೊಂಡು ಬಂದೆ. ಅದಕ್ಕಾಗಿನ ಅವಳು ನಾನು ಈ ಮನೇಲಿ ಇರೋದಿಲ್ಲ ಅಂತ ಹೇಳಿ ಮನೆ ಬಿಟ್ಟು ಹೋದ್ಲು ಋತು. ಹೋಗ್ಲೇಳು, ಎಷ್ಟು ದಿನ ಇರ್ತಾಳೆ ನೋಡೋಣ. ನನಗೆ ನಮ್ಮ ಅಕ್ಕನೂ ಮುಖ್ಯ, ಅವಳು ಮುಖ್ಯ. ನನಗೆ ನನ್ನ ಹೆಂಡ್ತಿ ಬೇಡ ಅಂತ ಹೇಳ್ತಿಲ್ಲ, ನನ್ನ ಹೆಂಡ್ತಿನೂ ಬೇಕು, ನಮ್ಮ ಅಕ್ಕರು ಬೇಕು, ಮೂವರೂ ಚೆನ್ನಾಗಿರಬೇಕು, ಮೂವರು ಚೆನ್ನಾಗಿ ಬರ್ತಾ ಹೋಗ್ತಾ ಇರಬೇಕು. ಅವಳಿಗೆ ತವ್ರ ಮನೆಗೆ ಹೋಗ್ಬೇಡ ಅಂತಂದರೆ ಅವಳಿಗೆ ಎಷ್ಟು ಕೋಪ ಬರುತ್ತೆ. ಇದರಲ್ಲಿ ನೀವು ಸುಮ್ಮನೆ ಇಷ್ಟ ಇವಾಗ ಯಾರು ತಪ್ಪಿದೆ ಅಂತ ಹೇಳಿ ನೋಡೋಣ. ಎಲ್ಲರಿಗೂ ತವ್ರ ಮನೆ ಇರಬೇಕು. ಎಲ್ಲ ಹೆಣ್ಮಕ್ಳಿಗೂ ಸಿಟ್ಟಲ್ಲಿ ಮಾತಾಡ್ತಾರೆ ಅಷ್ಟೇ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಚೆನ್ನಾಗಿ ಆಗ್ಬೋದು. ಎಲ್ಲ ಹೆಣ್ಮಕ್ಳು ಅಷ್ಟೇ, ತವ್ರ ಮನೇಲಿ ಸ್ವಲ್ಪ ಸ್ವಲ್ಪ ಹೊತ್ತು ಮುಂಚ್ಕೊತಾರೆ, ಆಮೇಲೆ ಚೆನ್ನಾಗಿ ಆಗ್ತಾರೆ. ನಮ್ಮ ಸುಗುಣಕ್ಕಂಗೆ ತವ್ರ ಮನೇನೂ ಇಲ್ಲ ಪಾಪ, ಅತ್ಲಾಗ ಗಂಡನ ಮನೇಲೂ ಸರಿಯಾಗಿ ಯಾರೂ ನೋಡ್ಕೊಳ್ಳಲ್ಲ ಅಂದಮೇಲೆ ಅವಳಿಗೆ ನಾನು ಚೆನ್ನಾಗಿ ನೋಡ್ಕೊಂಡ್ರೆ ಅವಳು ಬದಲಾಗ್ಬೋದೇನೋ ಅಂತ ಅನ್ನಿಸ್ತೈತೆ ನನಗೆ. ನಾನು ಚೆನ್ನಾಗಿ ನೋಡ್ಕೊಂಡ್ರೆ ಅವಳು ಬದಲಾಗ್ತಾಳೆ, ಚೆನ್ನಾಗಿರ್ತಾಳೆ ಅನಿಸುತ್ತೆ. ಆದರೆ ಋತು ಹೋಗ್ಬೇಡ ಅಂತಂದ್ರೆ ಅವಳಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಅವಳು ನಮ್ಮ ಅಪ್ಪರ ಮುಖ್ಯ, ನಮ್ಮ ಚಿಕ್ಕಪ್ಪರ ಮುಖ್ಯ ಅಂತ ಅವಳು ಹೆಂಗೆ ಹೇಳ್ತಾಳೋ ಹಂಗೆ ನಮ್ಮ ಸುಗುಣಕ್ಕನಿಗೂ ತವ್ರ ಮನೆ ಅನ್ನೋದು ಇರುತ್ತೆ ಅಲ್ವಾ ಆಸೆ, ಎಲ್ಲ ಹೆಣ್ಮಕ್ಳಿಗೂ ಇದ್ದೇ ಇರುತ್ತೆ. ತವ್ರ ಮನೆ ಅಂದರೆ ತುಂಬ ಆಸೆ ಇದ್ದೇ ಇರುತ್ತೆ ಎಲ್ಲ ಹೆಣ್ಮಕ್ಳಿಗೂ. ನೋಡ್ತಾ ಇರ್ರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.